ಹನುಮಾನ್ ಚಾಲೀಸ ಗೊತ್ತಾ? ಯಾರಿಗೆ ಹೇಳ್ತಾರೆ ಅವರು? ಬೇಜವಾಬ್ದಾರಿಯಾಗಿ ಹೇಳಿಕೆಗಳನ್ನು ಕೊಟ್ಟು ಅವರ ಕಚೇರಿ ಮುಂದೆ ಅವರ ಕಚೇರಿ ಮುಂದೆ ಜನ ನಿನ್ನೆಲ್ಲ ವಿಷ ತಗೊಳಕ್ ಹೋಗಿದ್ದಾರೆ. ವೆಂಡರ್ಸ್ ಅಸೋಸಿಯೇಷನ್ ಅವರು ಪ್ರತಿಭಟನೆ ಮಾಡಿ, ಅವರು ಪ್ರತಿಭಟನೆಗೆ ಹೋಗೋದಕ್ಕೆ ಮುಂಚೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಸಿ ನಾನೂರು ಕೋಟಿ ಬಾಕಿ ಕೊಡ್ಬೇಕಾಗಿದೆ ಅಂತೆ. ಪಾಪ ಅವರು ದುಡ್ಡು ಕೊಡೋದು ಬಿಟ್ಟು ಇವ್ರು ರಾಮಾಯಣ ಕಲ್ಸಕ್ ಹೋಗ್ತಾವ್ರೆ ಎಲ್ರಿಗೂ. ವಾಲ್ಮೀಕಿ ಯಾರು, ವಾಲ್ಮೀಕಿ ಎಲ್ಲಿದ್ರು ಅಂತ ಕಲ್ಸಕ್ ಹೋಗ್ತಿದ್ದಾರೆ. ವಾಲ್ಮೀಕಿ ನಿಗಮನ ಬರೀದ್ ಮಾಡಿಬಿಟ್ರಿ. ಎಷ್ಟು ನಾಲ್ಗೆ ಈಚೆಗೆ ಬರ್ತದೋ ಅಷ್ಟು ಹಾಕಿ ನೆಕ್ಕದ್ರಿ, ಎಲ್ಲ ತಿಂದ್ರ ತಿಂದಾಕಿದ್ರಿ. ವಾಲ್ಮೀಕಿ ಹೆಸರು ಹೇಳಕ್ ನಿಮ್ಗೆ ಯೋಗ್ಯತೆ ಇದೆಯಾ? ವಾಲ್ಮೀಕಿ ನಿಗಮದಲ್ಲಿ ಇದ್ದ ಹಣ ಎಲ್ಲ ಆ ಜನಾಂಗದ ಅಭಿವೃದ್ಧಿಗೆ ಇಟ್ಟಿದ್ದ ಹಣ ನುಂಗಿ ವಾಲ್ಮೀಕಿ ಹೆಸರು ಹೇಳ್ತೀರಿ, ನಿಮಗೆ ನಾಚಿಕೆ ಬರೋದಿಲ್ವಾ? ಮೊನ್ನೆ ಮುಖ್ಯಮಂತ್ರಿಗಳು ಒಪ್ಕೊಳ್ತಾರೆ, ನೂರ ಎಂಬತ್ತೇಳು ಕೋಟಿ ತಿಂದಿಲ್ಲ ನಾವು, ಬರೀ ಎಂಬತ್ತೇಳು ಕೋಟಿ ತಿಂದಿದ್ದು ಅಂತ. ಎಷ್ಟು ಸತ್ಯ ಹರಿಶ್ಚಂದ್ರ ನೋಡಿ. ಯಾವ ಕಾಲದಲ್ಲೂ ಈ ರೀತಿ ನುಂಗಿದ್ದನ್ನ ಯಾರು ಒಪ್ಕೊಂಡೇ ಇಲ್ಲ ಇದುವರೆಗೂ. ಸಿದ್ದರಾಮಯ್ಯನವರು ಮಾತ್ರನೇ ಇಂಥದ್ದನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯ, ಬೇರೆ ಯಾರು ಒಪ್ಕೊಳ್ಳಿಕ್ಕಾಗಲ್ಲ. ರಾಮಾಯಣದ ಬಗ್ಗೆ ಮಾತಾಡ. ಒಂದು ಕಡೆ ಆ ರಾಮಾಯಣನೇ ಬೇರೆ ಅಂತೆ, ಅದನ್ನು ಒಪ್ಪೋಣ. ಕೆಲವರು ಕೆಲವರು ರಾಮಾಯಣವನ್ನ ವಿಶ್ಲೇಷಣೆ ಮಾಡಿ ಅವರವರ ರೀತಿಯಲ್ಲಿ ಬರ್ಕೊಂಡಿದ್ದಾರೆ. ಆದರೆ ರಾಮಾಯಣ ಅದನ್ನು ನೀವು ಯಾರು ಪರಾಮರ್ಶೆ ಮಾಡಿದಿರಿ? ನಿಮಗೇನ್ ಗೊತ್ತಿದೆ? ಬಟ್ ನೀವು ಹಿಂದುತ್ವದಲ್ಲೇ ನಂಬಿಕೆ ಇಲ್ಲ, ನಿಮಗೆ ಯಾಕೆ ರಾಮಾಯಣ ಮಹಾಭಾರತ ಹೋಗ್ಲಿ? ಹಿಂದುತ್ವವನ್ನೇ ವಿರೋಧ ಮಾಡ್ತಕ್ಕಂಥವ್ರು ನೀವು. ಎಐಸಿಸಿ ಎಐಸಿಸಿ ಅಧ್ಯಕ್ಷರು ಕುಂಭಮೇಳವನ್ನ ಅಪಹಾಸ್ಯ ಮಾಡ್ತಾರೆ. ಸುಮಾರು ಕೋಟ್ಯಾಂತರ ಜನ ಹೋಗಿ ನಂಬಿಕೆಯಿಂದ ಕುಂಭಮೇಳದ ಕಲ್ಯಾಣಿ ಅಲ್ಲಿ ನೀರಿನಲ್ಲಿ ಮುಳುಗಿ ಬಂದ್ರೆ ಏನು ಬಡತನ ಹೋಗುತ್ತಾ, ಗರೀಬಿ ಹೋಗುತ್ತಾ ಅಂತ ಕೇಳ್ತಾರೆ. ಪುಣ್ಯ ಏನು ಪಾಪ ಕಾರ್ಯಗಳು ಹೋಗಿ ಪುಣ್ಯ ಬರುತ್ತಾ ಅಂತ ಕೇಳ್ತಾರೆ. ಅಂದಮೇಲೆ ನಿಮ್ಗೆ ಹಿಂದುತ್ವದಲ್ಲಿ ನಂಬಿಕೆ ಇಲ್ಲದ ಮೇಲೆ ನೀವು ನೀವು ಯಾಕೆ ರಾಮಾಯಣ ಮಹಾಭಾರತದ ಬಗ್ಗೆ ಮಾತಾಡ್ತೀರಿ? ನೀವು ಯಾಕೆ ವಾಲ್ಮೀಕಿಯವರ ಬಗ್ಗೆ ಮಾತಾಡ್ತೀರಿ? ಅದು ಏನಾದ್ರೂ ಇದ್ಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟವ್ರು ಮಾತಾಡ್ಕೊಳ್ತಾರೆ ಬಿಡಿ.